ಎಲ್ಲರಿಗೂ ನಮಸ್ಕಾರ ರೀ. ಬೇಸಿಗೆ ಬಂತಂದ್ರೆ ಏನರೇ ವೆರೈಟಿ ವೆರೈಟಿ ಕೂಲ್ ಡ್ರಿಂಕ್ಸ ನಾವು ಸವಿತಿರ್ತೀವಿ. ಅಂಥ ಕೂಲ್ ಡ್ರಿಂಕ್ಸ್ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇವತ್ತು ನಾವು ಬಾದಾಮ್ ಮಿಲ್ಕ್ ಶೇಕ್ ಮಾಡಕತ್ತಿದ್ದೀವಿ ರೀ. ಬಾದಾಮ್ ಮಿಲ್ಕ್ ಶೇಕ್ ಮಾಡೋಕೆ ಒಂದು 20-25 ಬಾದಾಮ್ ತೊಗೊಂಡೀವಿ. ನೀವು ಕೂಡಲೇ ಮಾಡೋರಿದ್ರಂದ್ರೆ ಬಿಸಿ ನೀರಿನೊಳಗೆ ಅದನ್ನು ನೆನ್ಯಾಕೆ ಹಾಕಿಬಿಡ್ರಿ. ಇದಕ್ಕೆ ನಾವು ಒಂದು ಅರ್ಧ ಲೀಟರ್ ಹಾಲು ತೊಗೊಂಡೀವಿ. ಈಗ ಬದಾಮ ನೆನೆದವ, ಅದ್ರದ್ದು ಸಿಪ್ಪೆ ತೆಗಿಯಕತ್ತಿದ್ದೀವಿ ರೀ. ಈ ಥರ ಸಿಪ್ಪೆ ತೆಗೆದ್ರೆ ಬದಾಮ ಮಸ್ತ್ ಆಕ್ಕವ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡ ಆ ಸುಲಿದಂಥ ಎಲ್ಲ ಬದಾಮ, ಆಮೇಲೆ ಒಂದು ಎರಡು ಏಲಕ್ಕಿ ನಾವು ಸಿಪ್ಪೆ ತೆಗೆದ ಇದಕ್ಕೆ ಸೇರ್ಸಾಕತ್ತಿದ್ದೀವಿ ರೀ. ಮನೆಯೊಳಗೆ ಹಾಲು ಏನಿತ್ತಲ್ಲ ಅದು ಅರ್ಧ ಲೀಟ್ರ ಕಾಸಿದ್ದ ಕೆನೆ ದರ್ಸೆ, ಅಂದ್ರೆ ಕೆನೆ ಸಹಿತ ನಾವು ಇದಕ್ಕೆ ಹಾಕಿ ಮಿಕ್ಸಿ ರುಬ್ಕೊಳಕತ್ತಿದ್ದೀವಿ ರೀ. ಆ ಕಡೆ ಹಾಲು ಕುದಿಯಾಕತ್ತೈತಿ, ಈ ಕಡೆ ಮಿಕ್ಸಿ ಹಚ್ಚಿ ನಾವು ನೈಸ್ ಮಾಡಿ ಇಟ್ಕೊಂಡೇವ್ರಿ. ಈಗ ಒಂದು ಬಟ್ಲು ಹಾಲು ತೊಗೊಂಡು ಅದಕ್ಕೆ ಕಸ್ಟರ್ಡ್ ಪೌಡರ್ ಹಾಕತ್ತೀವಿ ರೀ. 2 spoon custard powder. Custard powder ಹಾಕಿ ಗಂಟು ಬರ್ದಂಗೆ ಹಿಂಗೆ ಕರೆಕ್ಟಾಗಿ ತಿರುಗಿಸಿ ರೆಡಿ ಮಾಡಿ ಇಟ್ಕೊಂಬಿಡೋದ್ರಿ. ಈ ಕಡೆ ಹಾಲು ಕುದಿಯಾಕತ್ತಾವ. ಈಗ ಹಿಂಗೆ ಹಾಲು ಕುದೀತಿರ್ಬೇಕಾದ್ರೆ ಅದಕ್ಕೆ ನಾವು ಸಕ್ಕರೆ 1 ಸ್ಪೂನ್ ಹಾಕಿಬಿಟ್ಟು ನೋಡ್ರಿ. ಒಂದು ಸ್ಪೂನ್ದೊಳಗೆ ಸ್ವಲ್ಪ ಕಡಿಮೆ ಹಾಕೀವಿ ಸಕ್ಕರೆ, ನೀವು ನೋಡ್ಕೊಂಡು ಹಾಕಿರಿ ಸಿಹಿ. ಈಗ ಹಿಂಗೆ ತಿರುಗಿಸಿ ನಾವು ನೈಸ್ ಮಾಡಿ ಇಟ್ಕೊಂಡಂಥ ಬದಾಮಿ ಏನಿತ್ತಲ್ಲ, ಆ ಬದಾಮ ಇದಕ್ಕೆಲ್ಲ ಸೇರಿಸ್ಬಿಟ್ಟು, ಆಮೇಲೆ ಮಿಕ್ಸಿ ಜಾರದೊಳಗೆ ಇನ್ನೂ ಒಂದು ಸ್ವಲ್ಪ ಉಳ್ದಿತ್ತಲ್ಲ, ಅದನ್ನು ಹಾಲು ಹಾಕಿ ಇದಕ್ಕೆ ಕೂಡಿಸ್ಕೊಂಡ್ಬಿಡೋದು ನೋಡ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ಕೇಸರ್ ಹಾಕೀವ್ರಿ. ಕೇಸರ್ ಹಾಕಿತಂದ್ರೆ ಬಣ್ಣ ಮತ್ತು ಫ್ಲೇವರ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈಗ ಹಾಲು ಕುದಿಯಾಕತೈತಿ ಅದು. ಈಗ ಕುದೀತಿರ್ಬೇಕಾದ್ರೆ ನಾವು ಕಸ್ಟರ್ಡ್ ಹಾಲು ಇತ್ತಲ್ಲ, ಆ ಕಸ್ಟರ್ಡ್ ಹಾಲನ್ನು ಈ ಕುದೀತಿರೋ ಹಾಲಿಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಕುದಿ ಬರೋ ತನಕ ಕುದಿಸ್ಕೊಂಬಿಡೋದ್ರಿ. ಒಂದು ಕುದಿ ಬಂತು, ನಮ್ದು ಬಾದಾಮ್ ಮಿಲ್ಕ್ ಶೇಕ ರೆಡಿ ಆತ್ರಿ. ಹಿಂಗೆ ನೀವು ಮಿಲ್ಕ್ ಶೇಕ್ ಮಾಡಿರಂದ್ರೆ ಬಿಸಿಗೆ ಒಳಗೆ ಮನೆಗೆ ಯಾರು ನೆಂಟು ಬಂದ್ರೂ ಮಜ್ಜಿಗೆ ತಂಪು ಪಾನೀಯ ಕೊಡೋ ಬದ್ಲಿ ಹಿಂಗೆ ಕೊಟ್ರಂದ್ರೆ ಯಾವ ಕೂಲ್ ಡ್ರಿಂಕ್ಸ್ದ ನೆನಪು ಆಗಂಗಿಲ್ಲ ರೀ ಅವ್ರಿಗೆ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ಇದನ್ನ ನೀವು ಕೋಲ್ಡನ್ನು ಸರ್ವ್ ಮಾಡ್ಬೋದು, ಹಾಟನ್ನು ಸರ್ವ್ ಮಾಡ್ಬೋದು ರೀ. ಬಿಸಿ ಬಿಸಿನೂ ನಡಿತೈತಿ. ಫ್ರಿಜ್ ಒಳಗಿಟ್ಟ ನೀವು ಕೋಲ್ಡ್ ಮಾಡಿ ಕೊಟ್ರಂದ್ರೆ ಮಕ್ಕಳ ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ನಾವು ಗ್ಲಾಸ್ ಒಳಗೆ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಮ್ಯಾಲೆ ಅದಕ್ಕೆ ಕೇಸರ್ ಸ್ವಲ್ಪ ಹಾಕೀವ್ರಿ. ನೀವು ಕೇಸರನ್ನು ಹಾಕ್ಬೋದು, ಬೇಡಪ್ಪ ಅಂದ್ರೆ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ಹಿಂಗೆ ಸರ್ವ್ ಮಾಡಿ ಕೊಡ್ರಿ, ಕೊಡದವ್ರ ಭಾಳ ಖುಷಿ ಪಡ್ತಾರೆ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.